ನುಡಿ, ಜಲ, ಭಾಷೆ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಧ್ಯಕ್ಷರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಲ್ಲ, ಹೆಸರು ಹೇಳಿ.
ಇವತ್ತು ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಅಂತ.
ನಾಗೇಶ್.
ನಾಗೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ರಾಜ್ಯ ಪ್ರಧಾನ
ಇವತ್ತು ಗಂಗಾಧರ್ ರಾಜ್ಯಾಧ್ಯಕ್ಷರು, ವಿಕ್ರಮ್
ವಿಕ್ರಾಂತ.
ವಿಕ್ರಮ್
ಗಂಗಾಧರ್,
ನಿಧಾನ ಹೇಳಿ ಸರ್.
ವಿಕ್ರಮ್ ಗಂಗಾಧರ್,
ಹಾಂ.
ಶಿವಣ್ಣವರು,
ಶಿವಕುಮಾರ್ ರಾಜ್ಯ ಉಪಾಧ್ಯಕ್ಷ.
ಉಪಾಧ್ಯಕ್ಷರು. ದೊರೆಸ್ವಾಮಿ ಅಂತ ಸಾಮಾಜಿಕ ಹೋರಾಟಗಾರರು.
ಇವರು.
ರೇಣುಕಾ ಪ್ರಸಾದ್ ಕಾರ್ಯಾಲಯದ ಕಾರ್ಯದರ್ಶಿ.
ರೇಣುಕಾ ಪ್ರಸಾದ್ ಅಂತ ಕಾರ್ಯಾಲಯ ಕಾರ್ಯದರ್ಶಿ.
ಕಾರ್ಯಾಲಯ.
ಇವತ್ತು ಮೈಸೂರು ಈ ತಾಲೂಕಿನಾದ್ಯಂತ ನಾಯಿ ಕೊಡೆಗಳಂತೆ ಕೆಲವು ರೆಸಾರ್ಟ್ಗಳು ತಲೆ ಎತ್ತಿವೆ. ಅದರ ಜೊತೆಗೆ ಕಬಿನಿ ಹಿನ್ನೀರಿನಲ್ಲಿ ಜಲವಿದ್ಯುತ್ ಪವರ್ ಪ್ರಾಜೆಕ್ಟ್ ತಲೆ ಎತ್ತಿದೆ. ಇದರಲ್ಲಿ ಸರ್ಕಾರದಿಂದ ಕೆಲವು ಸರ್ವೆ ನಂಬರ್ಗಳಲ್ಲಿ ಕೆಲವು ಎಕರೆ ಜಮೀನು ಮಾತ್ರ ಪರ್ಮಿಷನ್ ತಗೊಂಡಿದ್ದಾರೆ. ಆದರೆ ಅವು 50ಕ್ಕಿಂತ ಹೆಚ್ಚಿನ ಎಕರೆ ಜಮೀನನ್ನ ಸ್ವಾಧೀನಪಡಿಸಿಕೊಂಡು ಅಕ್ರಮವಾಗಿ ತಲೆ ಎತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕನ್ನಡಿಗರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ.
ಸರಗೂರು ತಾಲೂಕಿನಲ್ಲಿ ಈ ಸುಭಾಷ್ ಪವರ್ ಪ್ರಾಜೆಕ್ಟ್ನವರು ಸುಭಾಷ್ ಪವರ್ ಪ್ರಾಜೆಕ್ಟ್ನವರು ಸರ್ವೆ ನಂಬರ್ 160, 161, 162ರಲ್ಲಿ, ಟೋಟಲ್ ಸರ್ವೆ ನಂಬರ್ 162ರಲ್ಲಿ 7 ಎಕರೆ 21 ಗುಂಟೆ, 162ರಲ್ಲಿ ಸುಭಾಷ್ ಕಬಿನಿ ಪವರ್ ಕಾರ್ಪೊರೇಷನ್ ಅದು 7 ಎಕರೆ 22 ಗುಂಟೆ ಹಾಗೂ 160ರಲ್ಲಿ 5 ಎಕರೆ, 162ರಲ್ಲಿ 4 ಎಕರೆ 23 ಗುಂಟೆ ಅಂತೇಳಿ Subhash Kabini power corporation limited ಅಂತ ಮಾಡ್ಕೊಂಡಿರ್ತಾರೆ. ಈ ಮೂರು ಸರ್ವೆ ನಂಬರಲ್ಲಿ ಮೂರು ಪವರ್ ಪ್ರಾಜೆಕ್ಟ್ ಮಾಡಿರ್ತಾರೆ. ಆದರೆ ಸರ್ಕಾರದಿಂದ ಟೋಟಲ್ 18 ಎಕರೆ, ಆದರೆ ಸರ್ಕಾರದಿಂದ 18 ಎಕರೆ ತಗೊಂಡಿರ್ತಾರೆ. ಇಲ್ಲಿ ಅಕ್ರಮವಾಗಿ 50 ಎಕರೆಗೂ ಅಧಿಕ ಮೇಲೆ ಅಕ್ರಮ ಮಾಡ್ಕೊಂಡು ಸ್ವಾಧೀನವಾಗಿರ್ತಾರೆ. ಆದರೆ ಸರ್ವೆ ನಂಬರ್ 160ರಲ್ಲಿ Subhash power corporation limited ಅಂತ ಒಂದೇ ಕಂಪನಿ ಅಂತ ಹೇಳಿ ಇವ್ರೇನ್ ಮಾಡ್ತಾರೆ, ಸರ್ಕಾರದಿಂದ ಪರ್ಮಿಷನ್ ತಗೊಂತಾರೆ. ಇವ್ರ ಅನುಕೂಲಕ್ಕೆ ತಕ್ಕಂತೆ ಮೂರು ಪವರ್ ಪ್ರಾಜೆಕ್ಟ್ ಹೆಸರುಗಳನ್ನ ಮಾಡ್ಕೊಂತಾರೆ.
ಸರ್ವೆ ನಂಬರ್ 161ಕ್ಕೆ ಒಂದು ಮಾಡ್ಕೊಂತಾರೆ, ಸುಜಾತ ಪವರ್ ಪ್ರಾಜೆಕ್ಟ್ ಅಂತ ಮಾಡ್ಕೊಂತಾರೆ. ಆಮೇಲೆ ನಾಗಭೂಷಣಾರಾಧ್ಯ ಕಬಿನಿ ಪವರ್ ಪ್ರಾಜೆಕ್ಟ್ ಅಂತ ಮಾಡ್ಕೊಂತಾರೆ. ಇದೆಲ್ಲ ಮಾಡ್ಕೊಂಡು ಬ್ಯಾಂಕಿಂದ ಒಂದೊಂದು ಸರ್ವೆ ನಂಬರ್ಗಳು ಸಹ 5.5 ಕೋಟಿ, 5 ಕೋಟಿ ಥರ ಇವರು ಲೋನ್ ತಗೊಂಡು ಪ್ರಾಜೆಕ್ಟ್ ಮುಂದುವರ್ಸ್ಕೊಂಡು ಬರ್ತಾ ಇರ್ತಾರೆ. ಅದೆಲ್ಲದ್ರ ಜೊತೆಗೆ ಇವ್ರಿಗೆ ಗ್ರಾಂಟ್ ಆಗಿರುವಂಥ ಲ್ಯಾಂಡು 18 ಎಕರೆ. ಇವರು 50 ಎಕರೆಗೂ ಅಧಿಕವಾಗಿ ಲ್ಯಾಂಡನ್ನು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಇದ್ರ ಮಾಹಿತಿ ನಾವು ಯಾವುದೇ ಅಧಿಕಾರಿಗಳಿಗೆ ಕೇಳಿದಾಗ ಮಾಹಿತಿ ಕೊಟ್ಟಿರಲ್ಲ. ಸೊ ಆ ಮಾಹಿತಿ ನಾವು ಬೇರೆ ಮೂಲದಿಂದ, ಇನ್ಕ್ಲೂಡಿಂಗ್ ಲೋಕಾಯುಕ್ತ ಇರ್ಬೋದು, ಬೇರೆ ಬೇರೆ ಮೂಲಗಳಿಂದ ಹಾಕೊಂಡು ತರಿಸ್ಕೊಂಡು ಮುಂದಿನ ದಿನಗಳಲ್ಲಿ ತಮ್ಮ ಮುಂದೆ ನಿಖರವಾದ ಮಾಹಿತಿ ಏನೇನಾಗಿದೆ ಅನ್ನೋದನ್ನ ಹೇಳ್ತೀವಿ. ಸರ್ಕಾರದಿಂದ ಜಲಸಂಪನ್ಮೂಲ ಇಲಾಖೆಯಿಂದ ಇವ್ರಿಗೆ ಆಗೋದು 4 ಎಕರೆ 23 ಗುಂಟೆಗೆ ಮಾತ್ರ. ಆದರೆ 18 ಎಕರೆನ ಮೂರು ಹೆಸರು ತಗೊಳ್ತಾರೆ. ಮೂರು ಹೆಸರಲ್ಲಿ ಅಂದರೆ ಸುಜಾತ ಕಬಿನಿ ಪವರ್ ಪ್ಲಾಂಟ್ ಅಂತ ಮಾಡ್ಕೊಂತಾರೆ.